ಎಲ್ಲರಿಗೂ ನಮಸ್ಕಾರ. ಅಂಕಿತ ಪುರಂದರ ವಿಠಲ. ಗರುಡ ಗಮನ ಬಂದನೋ ನೋಡಿರೋ ಬೇಗ ಗರುಡ ಗಮನ ಬಂದನೋ, ಗರುಡ ಗಮನ ಬಂದನೋ ನೋಡಿರೋ ಬೇಗ ಗರುಡ ಗಮನ ಬಂದನೋ. ಗರುಡ ಗಮನ ಬಂದ ಧರಣಿಯೊಳೊಪ್ಪುತ, ಗರುಡ ಗಮನ ಬಂದ ಧರಣಿಯಿಂದೊಪ್ಪುತ, ಕರೆದು ಬರೆನ್ನುತ ವರಗಳ ಬೀರುತ, ಗರುಡ ಗಮನ ಬಂದನೋ ನೋಡಿರೋ ಬೇಗ ಗರುಡ ಗಮನ ಬಂದನೋ. ಎನ್ನ ರಕ್ಷಿಪ ದೊರೆ ಇಲ್ಲಿಗೆ ತಾ ಬಂದ, ಚಿನ್ನವ ಪೋಲುವ ವಿಹಂಗದ ರಥದಲ್ಲಿ. ಎನ್ನ ರಕ್ಷಿಪ ದೊರೆ ಇಲ್ಲಿಗೆ ತಾ ಬಂದ, ಚಿನ್ನವ ಪೋಲುವ ವಿಹಂಗದ ರಥದಲ್ಲಿ. ಗನ್ನ ಮಹಿಮ ಬಂದ ಅಭಿನ್ನ ಮೂರುತಿ ಬಂದ, ಗನ್ನ ಮಹಿಮ ಬಂದ ಅಭಿನ್ನ ಮೂರುತಿ ಬಂದ, ಸಣ್ಣ ಕೃಷ್ಣ ಬಂದ ಬೆಣ್ಣೆ ಕಳ್ಳ ಬಂದ, ಗರುಡ ಗಮನ ಬಂದನೋ ನೋಡಿರೋ ಬೇಗ ಗರುಡ ಗಮನ ಬಂದನೋ. ಪಕ್ಷಿ ವಾಹನ ಬಂದ ಲಕ್ಷ್ಮೀಪತಿಯು ಬಂದ, ಕುಕ್ಷಿಯೊಳಗೆ ಜಗವಿಟ್ಟವತ ಬಂದ. ಪಕ್ಷಿ ವಾಹನ ಬಂದ ಲಕ್ಷ್ಮೀಪತಿಯು ಬಂದ, ಕುಕ್ಷಿಯೊಳಗೆ ಜಗವಿಟ್ಟವತ ಬಂದ. ಸೂಕ್ಷ್ಮ ಸ್ಥೂಲದೊಳು ಇಪ್ಪನು ತಾ ಬಂದ, ಸೂಕ್ಷ್ಮ ಸ್ಥೂಲದೊಳು ಇಪ್ಪನು ತಾ ಬಂದ, ಸಾಕ್ಷೀಭೂತವ ಸರ್ವೇಶ್ವರ ಬಂದ. ಗರುಡ ಗಮನ ಬಂದನೋ ನೋಡಿರೋ ಬೇಗ ಗರುಡ ಗಮನ ಬಂದನೋ. ತಂದೆ ಪುರಂದರ ವಿಠಲರಾಯ ಬಂದ, ಬಂದು ನಿಂದು ನಲಿದಾಡಿದನೋ. ತಂದೆ ಪುರಂದರ ವಿಠಲರಾಯ ಬಂದ, ಬಂದು ನಿಂದು ನಲಿದಾಡಿದನೋ. ಸಿಂಧು ಶಯನ ಬಂದ ಅಂದು ಸಂದೀಪನ, ನಂದನ ತಂದಿಟ್ಟ ಆನಂದ ಮೂರ್ತಿ ಬಂದ. ಸಿಂಧು ಶಯನ ಬಂದ ಅಂದು ಸಂದೀಪನ, ನಂದನ ತಂದಿತ್ತ ಆನಂದ ಮೂರ್ತಿ ಬಂದ. ಗರುಡ ಗಮನ ಬಂದನೋ ನೋಡಿರೋ ಬೇಗ ಗರುಡ ಗಮನ ಬಂದನೋ, ಗರುಡ ಗಮನ ಬಂದನೋ ನೋಡಿರೋ ಬೇಗ ಗರುಡ ಗಮನ ಬಂದನೋ, ಗರುಡ ಗಮನ ಬಂದನೋ ನೋಡಿರೋ ಬೇಗ ಗರುಡ ಗಮನ ಬಂದನೋ, ಗರುಡ ಗಮನ ಬಂದನೋ ನೋಡಿರೋ ಬೇಗ ಗರುಡ ಗಮನ ಬಂದನೋ. ಧನ್ಯವಾದಗಳು.